ಬಾಗಲಕೋಟ್ ನಗರದಲ್ಲಿ ಐಟಿಎಂಎಸ್ ಜಾರಿಯಾಗಿದೆ, ಅಂದರೆ intelligent traffic management system. Bagalkot ನಗರದ ಪ್ರತಿಯೊಂದು ವೃತ್ತದಲ್ಲಿ ಎಐ ಸಿಸಿ ಕ್ಯಾಮೆರಾವನ್ನು ಅಳವಡಿಸಲಾಗಿದೆ.
ಬಾಗಲಕೋಟೆ ನಗರದಲ್ಲಿ ಓಲ್ಡ್ ಟೌನು ಮತ್ತು ನವನಗರ ಇವತ್ತಿಂದ ಈ ರಸ್ತೆ ಅಪಘಾತದಿಂದ ಆಗಿರ್ತಕ್ಕಂಥ ಪ್ರಾಣಹಾನಿ ಮತ್ತು ನೋವನ್ನು ತಡೆಗಟ್ಟೋದಕ್ಕೋಸ್ಕರ ಈಗಾಗಲೇ ಬಾಗಲಕೋಟೆ ಜಿಲ್ಲೆ ಆ, ನಗರದಲ್ಲಿ ನಾವು ಇಪ್ಪತ್ತೆರಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಕ್ಯಾಮ್ರಾ ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ I T M S ಪ್ರಾಜೆಕ್ಟನ್ನು ಇವತ್ತಿಂದನೂ ಕೂಡ ನಾವು ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಕಳೆದ ಒಂದು ವಾರದಿಂದ ಕೂಡ ನಾವು ನಾಗರಿಕರಿಗೆ ಇರ್ತಕ್ಕಂಥವ್ರಿಗೆ ಎಲ್ರಿಗೂ ಕೂಡ ಜಾಗೃತಿಯನ್ನು ಮೂಡಿಸಿದ್ವಿ. ಇವತ್ತಿಂದ ಫೈನ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇದು ಫೈನ್ ಹಾಕೋದು ಉದ್ದೇಶ ಜನರಿಗೆ ತೊಂದರೆ ಕೊಡ್ತಕ್ಕಂಥದ್ದಲ್ಲ, ಬಟ್ ನಿಮ್ಮಲ್ಲಿದ್ದು ಸುರಕ್ಷತೆಗಾಗಿ ನಾವು ಮಾಡ್ತಾ ಇದ್ವಿ. ಹೆಲ್ಮೆಟ್ ಹಾಕೋದ್ರಿಂದ ಆಕ್ಸಿಡೆಂಟ್ ಆದರೂ ಕೂಡ ಪ್ರಾಣ ಹೋಗೋದು ತಪ್ಪುತ್ತೆ. ಸೀಟ್ ಬೆಲ್ಟ್ ಹಾಕೋದಕ್ಕೋಸ್ಕರ, ಟ್ರಿಪಲ್ ರೈಡಿಂಗು ಮತ್ತು ಮೊಬೈಲ್ ಉಪಯೋಗ ಮಾಡಿದ್ರ ಮೇಲೆ ತಾವು ಕೂಡ ನೋವನ್ನು ಅನುಭವಿಸ್ತೀರಿ ಮತ್ತು ಇನ್ನೋಸೆಂಟ್ ಯಾರು ದಾರಿ ಹೋಕರು ಇರ್ತಾರೆ ಅವ್ರಿಗೂ ಆಕ್ಸಿಡೆಂಟ್ ಮಾಡಿ ತೊಂದರೆ ಕೊಡ್ತಕ್ಕಂಥದ್ದಾಗುತ್ತೆ. ಇದೆಲ್ಲನೂ ತಪ್ಪಿಸ್ಬೇಕಂತ ಹೇಳ್ಬಿಟ್ಟು ಇವತ್ತಿಂದ ನಾವು I T M S software ಜಾರಿ ಆ, ಮಾಡ್ತಾ ಇದ್ವಿ ಬಾಗಲಕೋಟೆ ನಗರದಲ್ಲಿ. ಸೊ ನಿಮ್ಮ ಮನೆಗೆ ನೇರವಾಗಿ ಅದು ಏನು ತಾವು ವೈಲೇಷನ್ಸ್ ಮಾಡಿರ್ತೀರಿ, ವಿತ್ ಫೋಟೋ ತಮಗೆ ರಿಸಿಪ್ಟು ಬರುತ್ತೆ. ಮತ್ತು ಆ ರಿಸಿಪ್ಟ್ ಬಂದಂಥದ್ರಲ್ಲಿ ನಾವು ಹತ್ತು ಕಡೆ ಆ, ಬಾಗಲಕೋಟೆ ಒಂದಲ್ಲಿ ತಮ್ಮದು ದಂಡನ ಪಾವತಿ ಮಾಡೋದಕ್ಕೆ ಕೂಡ ಸೂಚನೆಯೂ ಇರುತ್ತೆ. ದಯವಿಟ್ಟಾಗಿ ಪೊಲೀಸು ಜೊತೆ ಸಹಕರಿಸಿ ಆ, ಜನರಿಗೆ ಆಗ್ತಕ್ಕಂಥದ್ದು ಏನು ಪ್ರಾಣಹಾನಿ ಮತ್ತು ನೋವು ಇರುತ್ತೋ ಅದನ್ನು ಕೈ ಜೋಡಿಸ್ ಕೈ ಆ, ತಡೆಗಟ್ಟೋದ್ರಲ್ಲಿ ತಾವು ಕೂಡ ಕೈ ಜೋಡಿಸ್ಬೇಕಂತ ಬಾಗಲಕೋಟೆ ನಗರದಲ್ಲಿರ್ತಕ್ಕಂಥ ಎಲ್ರಿಗೂ ನಾನು ಮನವಿ ಮಾಡ್ತೀವಿ. ಮುಂದಿನ ದಿನದಲ್ಲಿ ಇದನ್ನೆಲ್ಲ ಜಿಲ್ಲೆಯಾದ್ಯಂತ ನೆಕ್ಸ್ಟ್ ಒನ್ ಮಂತಲ್ಲಿ ಜಿಲ್ಲೆಯಾದ್ಯಂತ ಇದನ್ನೆಲ್ಲದನ್ನು ಕೂಡ ನಾವು ಜಾರಿ ಮಾಡೋದಕ್ಕೆ ನಾವು ಸಿದ್ಧತೆಯನ್ನು ಮಾಡ್ಕೊತೀವಿ.
ಸರ್, ಇನ್ನು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಏನು ಮಾಡ್ತಿರ್ತಾರೆ ಪೊಲೀಸರು, ಅದು ಎಲ್ಲೊಂದು ಕಡೆ ಅಡ್ಡಿ ಆಗತ್ತಾ? ಈಗ ಹೆಲ್ಮೆಟ್ ಇರೋದ್ರಿಂದ ಎಲ್ಲ ಪಾಸ್ ಆಗಿ.
ಈಗ ನಾವು ಅದನ್ನು ಕಡಿಮೆ ಮಾಡ್ತಕ್ಕಂಥದ್ದು ಇದೆ ನಮ್ಮದು ಉದ್ದೇಶ. ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಯಾಮ್ರಾ ಮೂಲಕ ಮಾಡ್ತಾ ಇರೋದ್ರಿಂದ ಸೊ ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ಓನ್ಲಿ ಸಸ್ಪೆಕ್ಟು ಬಂದರೆ ಮಾತ್ರ ಚೆಕ್ ಮಾಡ್ತಕ್ಕಂಥದ್ದು ಮಾಡ್ತೀವಿ. ಅನವಶ್ಯಕವಾಗಿ ಗಾಡಿನ ತಡೆ ಹಿಡಿದು ತೊಂದರೆ ಕೊಡ್ತಕ್ಕಂಥದ್ದು ಖಂಡಿತವಾಗಿ ಸ್ಟಾಪ್ ಮಾಡ್ತೀವಿ. ಮತ್ತು ಅದಕ್ಕೆ ನಾವು ಏನು ಟ್ರಾಫಿಕ್ ಪೊಲೀಸರು ದಂಡ ಹಾಕೋದಕ್ಕೆ ಏನು ಉಪಯೋಗ ಆಗ್ತದ್ರೋ ಅವರೆಲ್ಲರನ್ನೂ ಕೂಡ ರೆಗ್ಯುಲೇಟ್ ಮಾಡೋದಕ್ಕೆ, ಅಂದರೆ ಎಲ್ಲಿ ರಸ್ತೆ ಸಂಚಾರ ದಟ್ಟಣೆ ಇರುತ್ತೋ ಅಲ್ಲಿ ರೆಗ್ಯುಲೇಟ್ ಮಾಡೋದಕ್ಕೆ, ಎಲ್ಲಿ ಟ್ರಾಫಿಕ್ ಇದು ಒನ್ ವೇ ಮಾಡ್ತಕ್ಕಂಥದ್ದಾಗಲಿ, ಮತ್ತು ಒಂದು ಒಂದು ಆಡ್ ಆ್ಯಂಡ್ ಇವನ್ ನಂಬರ್ದು ಪಾರ್ಕಿಂಗು ಜಾರಿ ಮಾಡ್ತಕ್ಕಂಥದ್ದಾಗಲಿ, ಇನ್ಮೇಲೆ ಪೊಲೀಸವ್ರನ್ನೆಲ್ಲರೂ ಕೂಡ ಟ್ರಾಫಿಕ್ ಪೊಲೀಸನ್ನು ಜಾಸ್ತಿಯಾಗಿ ರೆಗ್ಯುಲೇಷನ್ಗೆ ಯೂಸ್ ಮಾಡ್ತೀವಿ. ಈ ಥರ ದಂಡ ಹಾಕೋದಕ್ಕಾಗಲಿ ಮತ್ತು ಸುಮ್ಮ ಸುಮ್ಮನೆ ವಾಹನನ ತಡೆ ಹಿಡಿದು ರಿಸಿ ಡಾಕ್ಯುಮೆಂಟ್ಸ್ ಕೇಳ್ತಕ್ಕಂಥದ್ದನ್ನು ಸಂಪೂರ್ಣವಾಗಿ ನಿಲ್ಲಿಸ್ತೀವಿ. ಎಲ್ಲಿ ನಮಗೆ ಅನುಮಾನ ಬರ್ತಾ, ಸಸ್ಪೆಕ್ಟ್ ಬರ್ತಾ ಅಂಥ ವಾಹನಗಳನ್ನು ಮಾತ್ರ ಹಿಡಿದು ಚೆಕ್ ಮಾಡ್ತಕ್ಕಂಥದ್ದು ಮಾಡುತ್ತೆ. ಭಾಳ ರೇರ್ ಆಗಿ ಅದನ್ನು ಕೂಡ. ಈಗ ನಾವು ನಾವೇ ಗಾಡಿ ಹಿಡಿದು ಚಾವಿ ಕಿತ್ಕೊಳೋದಾಗಲಿ ಮಾಡ್ತಕ್ಕಂಥದ್ದನ್ನು ಖಂಡಿತವಾಗಿ ಮುಂದೆ ಬರುವ ದಿನತಕ್ಕಂಥದ್ರಲ್ಲಿ ಒಂದು ವಾರದಲ್ಲಿ ಕಡಿಮೆ ಮಾಡ್ತೀವಿ.
ಅಂದ್ರೆ ಸರ್, ಈಗ ಬೇರೆ ಬೇರೆ ಜಿಲ್ಲೆಯಿಂದ, ಬೇರೆ ಬೇರೆ ರಾಜ್ಯಗಳಿಂದ ಒಂದಿಷ್ಟು ವೆಹಿಕಲ್ಗಳಲ್ಲಿ ಓಡಾಡ್ತಿರ್ಬೋದು, ನಂಬರ್ ಪ್ಲೇಟ್ ಇಲ್ಲದೆ ಇರುವಂತಹ ವಾಹನಗಳಿದಾವೆ ಸರ್.
ಈಗ ಹೆಲ್ಮೆಟ್ ಹಾಕ್ಕೊಂಡು ಹಾಗೆ ಪಾಸ್ ಆಗಿ ಹೋಗ್ಬಿಡ್ತಾರೆ ಸರ್. ಈಗ ನೀವು ಹೇಳ್ದಂಗೆ ನಾವು ಡಾಕ್ಯುಮೆಂಟ್ಸ್ ಚೆಕ್ ಮಾಡೋದನ್ನ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು, ಅಂಥವುಗಳಿಗೆ ಕಡಿವಾಣ ಆಗೋದಿಲ್ಲ ಅನ್ನುವಂಥ ಒಂದಿಷ್ಟು ಮಾತು.
ಈಗ ನಾವು ನೋಡಿದಂಗೆ ವಾಹನಕ್ಕೆ ನಂಬರ್ ಪ್ಲೇಟ್ ಇರ್ಲ ಇರದೇ ಇರತಕ್ಕಂಥದ್ದು ಕಡಿಮೆ ಸಂಖ್ಯೆಯಲ್ಲಿದೆ. ತಾವು ಆ ಥರ ಹೇಳಿದ್ರು ಯಾವುದಾದ್ರೂ ವಾಹನ ಸಂಖ್ಯೆ ಇಲ್ಲ ಅಂತಂದ್ರೆ ಇಮಿಡಿಯೇಟ್ಲಿ ಆಗಿ ನಮ್ಮದು ಪೊಲೀಸ್ ಇರ್ತಾರೆ, ವೈರ್ಲೆಸ್ ಮೂಲಕ ತಡೆ ಹಿಡಿಯೋದಕ್ಕೆ ಅವತ್ತಿಂದ ಅವತ್ತೇ ತಡೆ ಹಿಡತಕ್ಕಂತ ಹೇಳ್ತೀವಿ. ಅವರಿಗೆ ಒಂದು ನಮ್ಮರ ಬಾಗಲಕೋಟವ್ರು ಇದ್ರು ಅಂತಂತಂದರೆ ಅವರಿಗೆ ಡಾಕ್ಯುಮೆಂಟ್ ನೋಡಿಬಿಟ್ಟು ಬೇಗ ಬರ್ಸೋದಕ್ಕೆ ಒಂದ್ಸಲ ಸೂಚನೆ ಕೊಡ್ತೀವಿ. ಹೊರ ರಾಜ್ಯದವರು ಇದ್ರು ಅಥವಾ ಹೊರ ಜಿಲ್ಲೆದವರು ಇತ್ತಂದ್ರೆ ಗಾಡಿ ಡಿಟೈನ್ ಮಾಡ್ತೀವಿ. ಏನು ಕಾನೂನು ಕ್ರಮ ಐತೆ ಆ ಕಾನೂನು ಕ್ರಮನ ತಗೊಂತೀವಿ.
ಇನ್ನು ದಂಡ ಭರಣವನ್ನು ಮಾಡುವಂಥದ್ದು ಹೇಗೆ ಅಂತ ನಾವು?
ನಾವು ಅದರಲ್ಲಿ ಹತ್ತು ಕಡೆ ನಾವು ಆಲ್ರೆಡಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ಈಗ ಹೆಂಗೆ ಬಾಗಲಕೋಟೆ ಒನ್ನಲ್ಲಿ ಎಲ್ಲ ಉಳಿದಿರ್ತ ಸರ್ವೀಸಸ್ಗೆ ಏನು ಸರ್ಕಾರದಿಂದ ಸರ್ವೀಸಸ್ಸು ತಗೊಂತಿದ್ರು, ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟೋದಿರ್ಬೋದು, ವಾಟರ್ ಬಿಲ್ ಕಟ್ಟೋದಿರ್ಬೋದು, ಅದೇ ಸೇಮು ಹೋಗಿಬಿಟ್ಟು ಸರ್ಕಾರಕ್ಕೆ ಭರಣ ಮಾಡ್ತಕ್ಕಂಥದ್ದನ್ನು ಈಸಿಯಾಗಿ ಮಾಡಿದ್ವಿ. ಮತ್ತು ಇನ್ನೂ ಸ್ವಲ್ಪ ದಿವಸದಲ್ಲಿ ಆನ್ಲೈನ್ ಕೂಡ ಪೇಮೆಂಟ್ ಮಾಡೋ ರೀತಿಯಿಂದ ಕೂಡ ವ್ಯವಸ್ಥೆನ ಮಾಡ್ತೀವಿ.
Okay sir, thank you.